ವಿನಂತಿ, ಆರ್ಯವೈಶ್ಯ ಕುಲಬಾಂಧವರಲ್ಲಿ ವಿನಂತಿ, ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ಶತಮಾನೋತ್ಸವ ಇಂತೆಯೇ ಅಧಿಕವಾಗಿ ನಡೆಯುತ್ತದೆ. ಆದ್ದರಿಂದ ಈಗ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವರಿಗೆ ಪೂರ್ಣ ಕುಂಭಾಭಿಷೇಕ.
News nine, news nine, news nine, nine.
ವಿನಂತಿ, ಆರ್ಯವೈಶ್ಯ ಕುಲಬಾಂಧವರಲ್ಲಿ ವಿನಂತಿ, ಈಗ ವಿಮಾನ ಗೋಪುರದ ವಿಮಾನ ಗೋಪುರದ ಕುಂಭಾಭಿಷೇಕ ನಡೀತಾ ಇದೆ. ದಂಪತಿಗಳು ಎಲ್ಲರೂ ಪಂಚೆ ಶರ್ಟು ಪ್ಯಾಂಟು ಅವರ ಮನೆಯವರು ಈ ಹಿಂದೆ ಮೊನ್ನೆ ಕಟ್ಕೊಂಡು ತಂದಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಸೀರೆ ಇದನ್ನ ಉಟ್ಕೊಂಡು ಕೊಡ್ತೀವಿ. ಸಾವಕಾಶವಾಗಿ ನಿಧಾನವಾಗಿ ನೋವು ಯಾಕಂದ್ರೆ ಗೋಪುರದ ಮೇಲೆ ಹೋಗೋದು ಮರಗಳು ಮರಗಳು ಕಟ್ಟಿರ್ತಾರೆ. ನಿಧಾನವಾಗಿ ಒಬ್ಬೊಬ್ಬರು ಹೋಗಿ ಅಲ್ಲಿ ಗೋಪುರ ಕುಂಭಾಭಿಷೇಕ ಮಾಡ್ಕೊಂಡು ಬರ್ಬೇಕು. ಎಲ್ಲರಿಗೂ ಅವಕಾಶ ಮಾಡಿಕೊಡಿ, ನೋವು ಮಾಡಬೇಡಿ. ಆಮೇಲೆ ಏನಾದರೂ ಮೇಲೆ ಕುಲದ ಆರು ವೀಕ್ಷಕರು.
ಏ ಬಾವಿ ಇ ಸಿ ಮೆಂಬರ್ ರಾಪ, ಬಾವಿ E C member,
ಕರೀತಾರೆ.
God bless you.
ಸ್ವಲ್ಪ ದಾರಿ
ಹೊಗೆ ತಿನ್ಲ ಅಂತ ಚೆನ್ನಾಗಿಯಪ್ಪ.
ಜೈ ಬೋಲೋ ವಾಸವಿ ಮಾತಾ ಕೋ ಜೈ ಬೋಲೋ Kolar Vasavi ಮಾತಾ ಕೋ.
ಮಹಾಸಭಾ ಅಧ್ಯಕ್ಷರು, organising secretary, old state chairman ಅವರು ಎಲ್ಲ ಇದ್ದೀವಿ ಅಂತ ಹಾಕ್ಬಿಡಯ್ಯ.
Yes sir, yes sir.
Logo ಎತ್ಕೊ, ಲೋಗೋ ಎತ್ಕೊ. ಸರ್, ಕೊಂಚ ಸ್ಮೈಲ್.
ಏ ಇದು ಮಾಡಯ್ಯ Mulbagal.
ಹಾಂ, thank you sir. Okay yes yes bite ತಗೊಂಡು.
ನಮಸ್ತೆ. ಕೋಲಾರ ನಗರದಲ್ಲಿ ಇವತ್ತು ಜಗನ್ಮಾತೆ ಆದಿಶಕ್ತಿ ಸ್ವರೂಪಿಣಿ ವಾಸವಿ ಮಾತೆಯ ಪ್ರತಿಷ್ಠಾಪನೆ ಆಗಿ ನೂರು ವರ್ಷಗಳು ಕಳೆದಿರುವಂತಹ ಈ ಪುಣ್ಯ ಸಂದರ್ಭದಲ್ಲಿ ವಿಶೇಷವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ನಿನ್ನೆಯಷ್ಟೇ ವಾಸವಿ ಪೀಠದ ಪರಮ ಪೂಜ್ಯರು ಆಗಮಿಸಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಕರ್ನಾಟಕ ಆರ್ಯವೈಶ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತಹ ಶ್ರೀ ರಾಮ್ ಪ್ರಸಾದ್ ಅವರು ಆಗಮಿಸಿ ಕುಂಭಾಭಿಷೇಕವನ್ನು ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಒಂದು ಕಾರ್ಯಕ್ರಮಕ್ಕೆ ಜಿಲ್ಲೆಯಾದ್ಯಂತ ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು ಆಗಮಿಸಿ ಶ್ರದ್ಧಾಭಕ್ತಿಯಿಂದ ತಮ್ಮ ಸೇವೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಈ ಕುಂಭಾಭಿಷೇಕದ ಮೂಲಕ ಲೋಕ ಕಲ್ಯಾಣವಾಗಲಿ, ನಾಡು ಸಮೃದ್ಧವಾಗಲಿ, ಪ್ರತಿಯೊಂದು ಜೀವರಾಶಿಯು ಸದಾಕಾಲ ಸಮೃದ್ಧಿಯಾಗಿ ಇರಲಿ ಅಂತೇಳಿ ನಾವಾದರೂ ಆಶಿಸಿ ಈ ಸಮುದ್ರದಲ್ಲಿ ಶುಭ ಹಾರೈಸ್ತೇವೆ.
ನಮಸ್ಕಾರ. ಈ ಕಾರ್ಯಕ್ರಮ ಬಗ್ಗೆ ಕಾರ್ಯಕ್ರಮ
ಜೈ ವಾಸವಿ. ಇದು ಬಹಳ ಅಭೂತವಾದ, ಬಹಳ ಶಕ್ತಿಯುತವಾದ ನೂರು ವರ್ಷ ಅಂದ್ರೆ ಶತಮಾನೋತ್ಸವದ ಕಾರ್ಯಕ್ರಮ. ನಮ್ಮ ತಾಯಿ ಇಲ್ಲಿ ನೆಲೆಸಿ ನೂರು ವರ್ಷ ಆಗಿದೆ, ಶ್ರೀ ಜಗನ್ಮಾತೆ ವಾಸವಿ ಕನ್ಯಕಾ ಪರಮೇಶ್ವರಿ. ಇದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದ ಆರ್ ಪಿ ರವಿಶಂಕರ್ ಅವರು, ಅಜಾತ ಶತ್ರು ಅವರು ಬಂದಿದ್ದಾರೆ. ಅವರು ಈ ಕಾರ್ಯಕ್ರಮವನ್ನು ನೆರೆಸ ನೆರವೇರಿಸಿಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ಇನ್ನೊಬ್ಬ ಆರ್ಗನೈಸಿಂಗ್ ಸೆಕ್ರೆಟರಿ ಅವರು ರವಿಕುಮಾರ್ ಅವರು ಕೂಡ, ಎ ಆರ್ ರವಿಕುಮಾರ್ ಅವರಿದ್ದಾರೆ. ಹಾಗೆ ನಮ್ಮ ಆನಂದ್ ಅವರು ನಮ್ಮ ಸಂಸ್ಥೆಯ ನಿರ್ದೇಶಕರಾಗಿದ್ದಾರೆ. ಹಾಗೂ ಇಲ್ಲಿ ನಮ್ಮ ಮುಳಬಾಗಿಲಿನ ಎಲ್ಲ ನನ್ನ ತಮ್ಮಂದಿರು, ಎಲ್ಲ ಅಣ್ಣಂದಿರು ಯಾರಿಲ್ಲ, ಎಲ್ಲ ತಮ್ಮಂದಿರೇ, ಆ ಶಿಷ್ಯರು ಇದ್ದಾರೆ. ಅವರು ಈ ದಿನ ನಮ್ಮ ಜಗನ್ಮಾತೆ ವಾಸವಿ ದೇವಿಯ ಗೀತೆಯನ್ನ ಹಾಡ್ತಾರೆ. ಅವ್ರ ಗ್ರೂಪ್ ಎಲ್ಲಿ ತನಕ ಬೆಳೆದಿದೆ ಅಂದ್ರೆ, ಆ ಆದಿಶಕ್ತಿ ಆದಿ ನಾಂಚಾರಮ್ಮ ಗುಹೆಯಲ್ಲಿ ಅವ್ರು ಅಭ್ಯಾಸ ಮಾಡಿ, ಹಾಗೆ ಇಲ್ಲಿ ಮಣಿ ಅಂತ ಹೇಳ್ಬಿಟ್ಟು ನಮ್ಮ ಮುಳಬಾಗಿಲಿನ ಮನೆ ಇದೆ, ಅಲ್ಲಿ ಕೂಡ ಅಭ್ಯಾಸ ಮಾಡಿಕೊಂಡು ಅವ್ರ ಟೀಮ್ ಒಂದು ಹನ್ನೊಂದು ಇಪ್ಪತ್ತೊಂದು ಹದಿನೈದು ಹದಿನೈದು ಜನ ಟೀಮ್ ಇದ್ದಾರೆ. ಇವತ್ತು ಅವರ ಹೆಸರು ಬಂದು ಅಂದರಿವಾಡು ಅಂತ ಹೇಳ್ಬಿಟ್ಟು ಈ ದಿನಾನೇ ಪ್ರಾರಂಭ ಮಾಡ್ತಾರೆ ಗ್ರೂಪ್ ಸಾಂಗ್ ಆಗಿ. ಇದಕ್ಕೆ ಅವ್ರಿಗೆಲ್ಲರಿಗೂ ನಾನು ಶುಭ ಹಾರೈಸುತ್ತೇನೆ ಈ ಸಂದರ್ಭದಲ್ಲಿ.
Vasavi Andarivadi group sir.
S, ಹಾಗೆ ಇವಾಗ ನಮ್ಮ ಮಾಜಿ ಕೇಂದ್ರ ಮಂತ್ರಿಯವರಾದ ಹಾಗೂ ಹಾಲಿ ಸಚಿವರಾದ ಆಹಾರ ಇದಕ್ಕೆ ಸಚಿವರಾದ ಕೆ ಎಚ್ ಶ್ರೀಮಾನ್ ಕೆ ಎಚ್ ಮುನಿಯಪ್ಪಾಜಿಯವರು ನನ್ನ ಗುರುಗಳು, ಮಾರ್ಗದರ್ಶಕರು, ಮುಖ್ಯವಾಗಿ ಮಾರ್ಗದರ್ಶಕರು. ಅವರು ನಮಗೆ ಇಲ್ಲಿ ಬಂದು ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೂ Inchara Govindaraju M L C ಅವರು ಬಂದಿದ್ದಾರೆ. ಇನ್ನು ಗಣ್ಯ ಗಣ್ಯ ವ್ಯಕ್ತಿಗಳೆಲ್ಲ ಬರ್ತಾ ಇದ್ದಾರೆ. ಈ ಜಗನ್ಮಾತೆಯ ಆಶೀರ್ವಾದ ಪಡೆದವ್ರು ಎಲ್ಲರಿಗೂ ಒಳ್ಳೆಯದಾಗುತ್ತದೆ. ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ ಭಕ್ತಾದಿಗಳೆಲ್ಲರಿಗೂ ಜಗನ್ಮಾತೆ ಆ ಶಕ್ತಿ, ಆಯುಷ್, ಆರೋಗ್ಯ, ಐಶ್ವರ್ಯನ ಕೊಟ್ಟು ಕಾಪಾಡಬೇಕು. ಜೊತೆ ಜೊತೆಗೆ ಇದನ್ನ ಇದನ್ನು ನಿರ್ವಹಿಸ್ತಿರುವ ನನ್ನ ಸ್ನೇಹಿತನಾದ ಸತೀಶ್, ಹೌದು,
ಇಲ್ಲೇ ಇದ್ದಾರೆ ಸರ್.
ಸ್ನೇಹಿತನಲ್ಲ ಅಣ್ಣ, ತಮ್ಮ.
ನನ್ನ ತಮ್ಮನಾದ ಸತೀಶ್ ಆ ಇದಕ್ಕೆ ಅಧ್ಯಕ್ಷರ ಅಧ್ಯಕ್ಷರಾಗಿದ್ದಾರೆ ಈ ವಾಸವಿ ಇದಕ್ಕೆ.
ಹುಷಾರು, ನಮ್ಮನ್ನ ಕ್ಲೇಮ್ ಆಗುತ್ತೆ ಅಂತ ಹೇಳಿ
ಅವರು ಎಲ್ಲ ನಡೆಸ್ಕೊಂಡು ಅವ್ರ ಸಂಗಡಿಗರು ಎಲ್ಲ ಕಾಲದಲ್ಲೂ ಎಲ್ಲ ರೀತಿಯಲ್ಲೂ ಮಾಡ್ತಾರೆ. ಅದಕ್ಕೆ ನಮ್ಮ ಪ್ರತಿಭಾ ಪುರಸ್ಕಾರ ಮಾಡಿದ್ರೆ ಒಂದು ನಿದೇಶ ನಿದರ್ಶನ. ನ ಭೂತೋ ನ ಭವಿಷ್ಯ ಅಂತಂತಾಗಿ ಕೋಲಾರನಲ್ಲಿ ಮಾಡಿದ್ವಿ.
చేస్తే
ಇವೆಲ್ಲ ಬಹಳ ಅದ್ದೂರಿಯಾಗಿ ನಡೆಯುತ್ತೆ.
వచ్చిండే చెక్ చేస్తే
ಇದು ಮೂಲ ನಮ್ಮದು ಪೂರ್ವ ಬಾಗಿಲು, ಮುಳಬಾಗಿಲು ಪೂರ್ವ ಬಾಗಿಲು, ಕೋಲಾರ ಕೇಂದ್ರ ಸ್ಥಾನ.
అది నేను అంత తిని ఇంట్లో ఇంట్లో
ಆದ್ರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಇವತ್ತು ಆ ಜಗನ್ಮಾತೆಯನ್ನು ಪ್ರಾರ್ಥಿಸ್ತಾ ಇದ್ದೇನೆ. ನಾನು ನನ್ನ ಕುಟುಂಬ ಎಲ್ಲ ಬಂದಿದ್ದೀವಿ. ಅಕ್ಕ ನನ್ನ ಮಗಳು ಹಾರಿಕಾ ಹಾಗೂ ನನ್ನ ಎಲ್ಲ ಸ್ನೇಹಿತರು ಒಬ್ಬೊಬ್ಬರೇ, ಆ ಶ್ರೀನಿವಾಸು, ಅರ್ಜುನು, ಆ ದೀಪು ದೀಪು ಆ ಸುಕುಮಾರು, ಎಲ್ಲ, ಆಮೇಲೆ ಮಣಿ ಎಲ್ಲ ಇದ್ದಾರೆ ನೋಡಿ, ಮಣಿ, ಹಾ ರಾಜು, ಲಕ್ಷ್ಮೀನಾರಾಯಣ್, ಇನ್ನ ಬಾಲಾಜಿ ಮತ್ತೆ ಮಂಜು.
నాలుగు సార్లు
ಈ ನಮ್ಮ ದೇವಸ್ಥಾನಕ್ಕೆ ನಮ್ಮ ಲಲಿತಮ್ಮ ಅವರು ಕೂಡ ನಮ್ಮ ಸ್ನೇಹಿತರ ಗಾಂಧಿ ಅವರೊಂದು ಐ ಐವತ್ತು ಲಕ್ಷನ ಕೊಡುಗೆ ಕೊಟ್ಟಿದ್ದಾರೆ ದೇವಸ್ಥಾನ ಅಭಿವೃದ್ಧಿಗೋಸ್ಕರ. ಅವ್ರಿಗೂ ಈ ಸಂದರ್ಭದಲ್ಲಿ ಅವ್ರಿಗೆ ಆಯುಷ್, ಆರೋಗ್ಯ, ಐಶ್ವರ್ಯ ಭಾಗ್ಯಗಳನ್ನು ಕೊಡಬೇಕು ಅಂತ ಆ ತಾಯಿನ ಅವ್ರ ಪರವಾಗಿ ನಾನು ಪ್ರಾರ್ಥಿಸುತ್ತೇನೆ. ಜೈ ವಾಸವಿ ಮಾತಾ.
ಅಣ್ಣ.
ಜೈ ವಾಸವಿ. ಇವತ್ತಿನ ದಿನ ನಮ್ಮ ಕೋಲಾರ ವಾಸವಿ ಕನ್ನಿಕಾ ಪರಮೇಶ್ವರಿ ಅಮ್ಮನವರ ಈ ದೇವಸ್ಥಾನ ಪ್ರತಿಷ್ಠಾಪನೆಯಾಗಿ ನೂರು ವರ್ಷ ಆಗಿರ್ತದೆ. ಇವತ್ತು ನೂರು ವರ್ಷದ ಶತಾಭಿಷ ಶತಾಧೀಶ ಕಾರ್ಯಕ್ರಮ ಪ್ರಯುಕ್ತ ಇವತ್ತು ಕುಂಭಾಭಿಷೇಕ ಮತ್ತು ನಮ್ಮ ಊರಿನಿಂದ ಎಲ್ಲ ಹೆಣ್ಣು ಮಕ್ಕಳಿಗೆ ಮಡ್ಲಕ್ಕಿ ಕಾರ್ಯಕ್ರಮ ಮತ್ತು ರಾತ್ರಿ ದಿನ ರಾತ್ರಿ ಮತ್ತೆ ಈ ದೇವರ ಉತ್ಸವ ಪಲ್ಲಕ್ಕಿ ಮಲ್ಲಿಗೆ ಮಗ್ಗದ ಉತ್ಸವ ಇರ್ತದೆ. ನಿನ್ನೆ ಎಲ್ಲ ಮೊನ್ನೆ ನಿಮಗೆ ಗೊತ್ತಿರ್ತಕ್ಕಂಥದ್ದು ನಮ್ಮ ಗಜವಾಹನ, ಅಶ್ವವಾಹನ ಮತ್ತು ಗೋಮಾತೆಯಿಂದ ನಮ್ಮ ವಾಸವಿ ಅಮ್ಮನವರ ಗಂಗಾ ಭಾರತಿ ಮೆರವಣಿಗೆಯನ್ನ ಮಾಡಿ ಇವತ್ತಿನ ದಿನ ಕುಂಭಾಭಿಷೇಕ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದಂತಹ ನಮ್ಮ ಆರ್ಯವೈಶ್ಯ ಮಹಾಸಭಾ ಅಧ್ಯಕ್ಷರಾದಂತಹ ರವಿಶಂಕರ್ ಅಣ್ಣ ಅವರಿಗೆ ಮತ್ತು ನಮ್ಮ ಕರ್ನಾಟಕ ಆರ್ಯವೈಶ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತಹ ರಾಮ್ ಪ್ರಸಾದ್ ಅಣ್ಣ ಅವರಿಗೆ ಮತ್ತು ನಮ್ಮ ಕರ್ನಾಟಕ ಆರ್ಯವೈಶ್ಯ ಮಹಾಸಭಾದ ಸಂಘಟನಾ ಕಾರ್ಯದರ್ಶಿ ಮತ್ತು ನಮ್ಮ ಬಹಳ ಕ್ಲೋಸ್ ಅಣ್ಣ ರವಿಶಂಕರ್ ರವಿ ಅಣ್ಣ ಅವ್ರಿಗೆ, ಮತ್ತೆ
ಅಭಿವೃದ್ಧಿ ನಿಗಮ.
ಆನಂದ್.
ಆನಂದ್ ಅಣ್ಣ ಅವರೇ ಶ್ರೀನಿವಾಸ್ ಬಂದಿದ್ದಾರೆ, ಮತ್ತೆ ನಮ್ಮ ಗಾಂಧಿ ಅಣ್ಣ ಮುಳುವಾಗ್ಲಿಂದ ಬಂದಿದ್ದಾರೆ, ಮತ್ತೆ ನಮ್ಮ ಖಜಾನ್ಸಿ ಆದಂತಹ ಕಾಶಿ ಅವರಿದ್ದಾರೆ, ಮತ್ತೆಲ್ಲ ನಮ್ಮ ಸಂಘ ಸಂಸ್ಥೆ ಇದ್ದಾರೆ.
ನಾವು ಒಂದು ನಿಮಿಷ.
ಮತ್ತೆ ವಾಸವಿ ಬ್ರದರ್ಸ್ ಅಂತ ಏನು ನಮ್ಮ ಅಮ್ಮನವ್ರ ಬಗ್ಗೆ ಒಂದು ಹೊಸದಾಗಿ ವಾಸವಿ ಸಿಸ್ಟರ್ಸ್ ಅಂತ ಆಡಾಡ್ತಾ ಇದ್ರು, ಇವಾಗ ವಾಸವಿ ಬ್ರದರ್ಸ್ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರಿಗೂ ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ನಾವು ಧನ್ಯವಾದ ತಿಳಿಸ್ತೀವಿ.
Thank you.
Thank you.